ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ರಾಗಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಎಂಟು ಫೆಬ್ರವರಿ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ನಾವು ಮೊದಲಾಗಿ ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ರಾಗಿಯನ್ನು ನೋಡಿದರೆ ಹೈಬ್ರಿಡ್ ರಾಗಿ ಕನಿಷ್ಠ ಬೆಲೆ ಎರಡು ಸಾವಿರ ಎಂಟುನೂರ ಆರು, ಗರಿಷ್ಠ ಬೆಲೆ ಮೂರು ಸಾವಿರ ಮುನ್ನೂರ ಎಂಬತ್ತೈದು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಇನ್ನೂರ ಹನ್ನೊಂದು. ತುಮಕೂರು ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ರಾಗಿ ಕನಿಷ್ಠ ಬೆಲೆ ಎರಡು ಸಾವಿರ ಏಳ್ನೂರು, ಗರಿಷ್ಠ ಬೆಲೆ ಮೂರು ಸಾವಿರ ಎಂಟುನೂರ ಐವತ್ತು, ಮಧ್ಯಸ್ಥ ಬೆಲೆ ಮೂರು ಸಾವಿರ ನೂರು. ದಾವಣಗೆರೆ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ರಾಗಿ ಬಂದು ಕನಿಷ್ಠ ಬೆಲೆ ಎರಡು ಸಾವಿರ ಒಂಬೈನೂರು, ಗರಿಷ್ಠ ಬೆಲೆ ಮೂರು ಸಾವಿರ ನೂರ ಒಂಬತ್ತು, ಮಧ್ಯಸ್ಥ ಬೆಲೆ ಮೂರು ಸಾವಿರ ನಲವತ್ತು. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಉತ್ತಮ ವೆರೈಟಿ ರಾಗಿಯನ್ನು ನೋಡಿದರೆ ಕನಿಷ್ಠ ಬೆಲೆ ನಾಲ್ಕು ಸಾವಿರ, ಗರಿಷ್ಠ ಬೆಲೆ ನಾಲ್ಕು ಸಾವಿರ ಇನ್ನೂರು, ಮಧ್ಯಸ್ಥ ಬೆಲೆ ಬಂದು ನಾಲ್ಕು ಸಾವಿರ ನೂರು ರೂಪಾಯಿ. ಶಿವಮೊಗ್ಗ ಕೃಷಿ ಮಾರುಕಟ್ಟೆಯಲ್ಲಿ ಕೆಂಪು ತ ರಾಗಿ ಕನಿಷ್ಠ ಬೆಲೆ ಬಂದು ಮೂರು ಸಾವಿರ ಆರುನೂರು, ಗರಿಷ್ಠ ಬೆಲೆ ನಾಲ್ಕು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ನಾಲ್ಕು ಸಾವಿರ ಐವತ್ತು. ಇದಿಷ್ಟು ಕರ್ನಾಟಕ ಕೃಷಿ ಕರ್ನಾಟಕ ಕೃಷಿ ಮಾರ್ಕೆಟಿನ ರಾಗಿ ಬೆಲೆಗಳು ದಿನಾಂಕ ಎಂಟು ಫೆಬ್ರವರಿ ಇಪ್ಪತ್ತಿಪ್ಪತ್ನಾಲ್ಕು. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.